ಪ್ರಮುಖ ಸುದ್ದಿಗಳು ದೇವನಹಳ್ಳಿ ತಾಲೂಕು ವಿಜಯಪುರ ವರದಿ ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವ ಪ್ರಗತಿ ಆಂಗ್ಲ ಶಾಲೆಯ ಡಾಕ್ಟರ್ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರ ಜನ್ಮದಿನದ ಕಾರ್ಯಕ್ರಮದ ಸುದ್ದಿ ನ್ಯೂಸ್ ಕರ್ನಾಟಕ ಒಂದರಲ್ಲಿ ಶಿಕ್ಷಣವೆಂಬುದು ಕೇವಲ ಕೆಲಸವನ್ನೇ ಹೇಳಿಕೊಡುವುದಿಲ್ಲ ಅದು ಜೀವನವನ್ನ ಕಲಿಸುತ್ತದೆ ಹೆಚ್ ಶಾಂತಮೂರ್ತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಪ್ರಗತಿ ಶಾಲೆಯ ಆವರಣದಲ್ಲಿ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ಮೂರರ ಶನಿವಾರದಂದು ಡಾ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರ ಜನ್ಮದಿನದ ಕಾರ್ಯಕ್ರಮವನ್ನು ಆಚರಿಸಲಾಯಿತು ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶಾಲೆಯ ಉಪಮುಖ್ಯೋಪಾಧ್ಯಾಯರಾದ ಎಚ್ ಶಾಂತಮೂರ್ತಿರವರು ವಹಿಸಿ ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿ ಶಿಕ್ಷಣ ಎಂಬುದು ಕೇವಲ ಕೆಲಸವನ್ನೇ ಹೇಳಿಕೊಡುವುದಿಲ್ಲ ಬದಲಾಗಿ ಅದು ಜೀವನವನ್ನ ಕಲಿಸುತ್ತದೆ ಎಂದು ಮಕ್ಕಳಿಗೆ ತಿಳಿ ಹೇಳಿದರು ಏಳನೇ ತರಗತಿ ವಿದ್ಯಾರ್ಥಿನಿ ಚಾರ್ವಿಕಾ ಎಂಎಸ್ ಮಾತನಾಡಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರು ಸೌದಿ ಅರೇಬಿಯಾದ ಮೆಕ್ಕಾದಲ್ಲಿ ಸಾವಿರದ ಎಂಟುನೂರ ಎಂಟರಲ್ಲಿ ನವೆಂಬರ್ ಹನ್ನೊಂದರಂದು ಜನಿಸಿದರು ಆಜಾದ್ ರವರು ಹತ್ತು ವರ್ಷವಿದ್ದಾಗ ಅವರ ಕುಟುಂಬ ಕೋಲ್ಕತ್ತಾಗೆ ಬಂದು ನೆಲೆಸಿದರು ಆಜಾದ್ ರವರು ಅರಬಿ ಉರ್ದು ಪರ್ಷಿಯನ್ ಇಂಗ್ಲಿಷ್ ಗಣಿತ ಸಾಹಿತ್ಯಗಳನ್ನ ಮತ್ತು ವೈದ್ಯ ವಿಜ್ಞಾನವನ್ನ ರವರ ವಿಷಯಗಳಲ್ಲಿ ಪಾಂಡಿತ್ಯವನ್ನ ಪಡೆದಿದ್ದರು first uh, human resource and development minister of free india he was born on 11th november 1888 in mecca in saudi arabia his father name was muhammad kairadi and his mother name was alia muhammad kairadi his birthday is celebrated as national educational day of every year everyone myself babita s i am from 70 today we are gathered here to celebrate a Birth anniversary of Ma Maulana Abdul Kalam Azad. Maulana Abdul Kalam, Ma Kalam Azad was a freedom fighter of India and a political activist. Maulana Abdul Kalam Azad was the first uh, human resource and development minister of free India. He was born on 11th November 1888 in Mecca, in Saudi Arabia. His father. Mohammad Iqbal and his mother name was Aliya Mohammad Iqbal. His birthday is celebrated as National Educational Day of every year in India. admirable contribution of the country and he was died on uh, 22nd February 1958 at the age of 69 years in Delhi. Uh, he uh, he joined the Indian National. ఇండి న్యాషనల్ కాంగ్రెస్ పేపర్ ఇన్ ఉర్దు దిస్ ఆరనే తరగతి విద్యార్థిని సించనా ఎన్ మాతనాడి డాక్టర్ మౌలనా అబ్దుల్ కలాం ఆజాద్ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಶಿಕ್ಷಣ ಸಚಿವರು ಎಂದು ಹೇಳಿದರು ಇವರು ಒಂಬೈನೂರ ಆಗಸ್ಟ್ ಹದಿನೈದರಿಂದ ಫೆಬ್ರವರಿ ಎರಡರವರೆಗೂ ಸೇವೆಯನ್ನ ಸಲ್ಲಿಸಿದರು ಎಂದು ಹೇಳಿದರು he was born on 11th november 1888 at mecca in saudi arabia. his father's name was muhammad khalid and his mother name was Alia muhammad khalid. he got his formal education at home in persian, arabic and urdu. he was the first education minister of india. he joined the indian national congress in 1920. He was published with the weekly newspaper in Urdu, known as AL Peter. His birthday is celebrated as National Education Day. He was died on 22nd February 1958 at the age of 69 years in Delhi. He got the India's highest civilian award, the Bharata Ratna, in 1992 after his death. Thank you. ಶಿಕ್ಷಕ ಆನಂದ್ ಮಾತನಾಡಿ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಅವರ ಕೊಡುಗೆಯನ್ನ ನೆನೆಯಬೇಕು ಶಿಕ್ಷಣ ಎಂದರೆ ಕೇವಲ ಓದುವುದಲ್ಲ ಇತರರಿಂದ ಕಲಿಯುವುದು ಮತ್ತು ಇತರರಿಗೆ ಕಲಿಸುವುದು ಇದು ಮೌಲಾನಾ ರವರ ಮುಖ್ಯವಾದಂತಹ ಗುರಿ ಎಂದು ತಿಳಿಸಿದರು ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಮತ್ತು ಮಕ್ಕಳು ಹಾಜರಿದ್ದರು